ಓಕೆ, ಎಲ್ಲರಿಗೂ ನಮಸ್ಕಾರ. ಡಿ ಕೆ ರಮೇಶ್ ಮಾತಾಡ್ತಾ ಇರೋದು. ಇವತ್ತೊಂದು ವಿಶೇಷವಾದ ಒಂದು ಸಬ್ಜೆಕ್ಟನ್ನು ಸೊ ತಗೊಬಂದಿದ್ದೀನಿ. ನಮ್ಮ ಚಿತ್ರರಂಗದ ಕಲಾ ರಸಿಕರಿಗೆ, ಕಲಾ ಪ್ರೇಮಿಗಳಿಗೆ ಈ ಡಿ ಕೆ ರಮೇಶ್ ಮಾಡ್ತಿರುವಂಥ ಎಲ್ಲರಿಗೂ ನಮಸ್ಕಾರ. ಸೊ ಇತ್ತೀಚಿನ ದಿನಗಳಲ್ಲಿ ಈ ಫ್ಯಾನ್ ವಾರ್ ಅಂತ ಸೊ ಸ್ಟಾರ್ಟ್ ಆಗಿದೆ. ಸೊ ಒಂದು ವಿಷಯ ಹೇಳಬೇಕಂದ್ರೆ, ನಮ್ಮ ಚಿತ್ರರಂಗ ಉಳಿಬೇಕು ಮತ್ತು ಬೆಳಿಬೇಕು. ನಾವೆಲ್ಲರೂ ಸುಧಾ ಕನ್ನಡಿಗರೇ, ಇದೊಂದನ್ನು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಅರ್ಥ ಮಾಡಿಕೊಂಡು ಆ ಪ್ರತಿಯೊಬ್ಬರು ಸುಧಾ ಫ್ಯಾನ್ ವಾರನ್ನು ಸೊ ಮಾಡಕ್ಕೆ ಹೋಗ್ಬೇಡಿ, ಓಕೆನಾ? ಅವರು ನಮ್ಮ ಚಿತ್ರರಂಗದವರೇ, ಎಲ್ಲರೂ ಸುಧಾ ನಟರು ನಮ್ಮ ಚಿತ್ರರಂಗದವರೇ. ಓಕೆ, ಅವ್ರ ಸಿನಿಮಾ ನಾನು ನೋಡೋದಿಲ್ಲ, ನಾನು ಇವ್ರ ಸಿನಿಮಾ ಸೊ ನೋಡೋದಿಲ್ಲ, ಆ ಥರ ಒಂದು ಬೇಡ. ಓಕೆ, ನಾವು ಈ ಕನ್ನಡವನ್ನು ಬೆಳೆಸ್ಬೇಕು, ಕನ್ನಡ ಸಿನಿಮಾವನ್ನು ಗೆಲ್ಲಿಸ್ಬೇಕು. ಕನ್ನಡ ಸಿನಿಮಾ ಸಿನಿಮಾ ಗೆಲ್ಲಿಸ್ಬೇಕಂದ್ರೆ ಸೊ ಎಲ್ಲರೂ ಬಂದು, ಓಕೆನಾ, ಸೊ ಫಿಲಮಲ್ಲಿ ಥಿಯೇಟ್ರಲ್ಲಿ ಬಂದು ನಾವು ಫಿಲಮನ್ನು ಸೊ ನೋಡಬೇಕಾಗತ್ತೆ. ಇವತ್ತು ಓಕೆ, ಒಂದು ಫಿಲಮು ಓಕೆ ಸ್ಟಾರ್ಟ್ ಆದರೆ ಒಂದು ಎರಡರಿಂದ ಮೂರು ವರ್ಷ ಸೊ ಓಡುತ್ತೆ. ಅಂದರೆ ಒಂದು ಫಿಲಮ್ ಶೂಟಿಂಗ್ ಮಾಡಬೇಕಾದ್ರೆ ಎರಡರಿಂದ ಮೂರು ವರ್ಷ ತೆಗೆದುಕೊಳ್ತಾರೆ. ಇವತ್ತು ನೂರಾರು ಜನ ಓಕೆ, ಒಂದು ಫಿಲಮ್ ಇಂಡಸ್ಟ್ರಿಯಿಂದ ನೂರಾರು ಜನ ಕುಟುಂಬಗಳು ಸೊ ರನ್ ಆಗ್ತಾ ಇದೆ. ಸೊ ಅವರು ಈ ಒಂದು ಫಿಲಮ್ ಸಕ್ಸಸ್ಫುಲ್ ಆದ್ರೇ ಅವ್ರಿಗೆ ನೆಕ್ಸ್ಟ್ ಫಿಲಮ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಫಿಲಮಲ್ಲಿ ಓಕೆ ಇನ್ನೊಂದು ಫಿಲಮ್ನ ಮಾಡೋದಕ್ಕೆ ಇಚ್ಛೆ ಪಡ್ತಾರೆ. ಫಿಲಮು ಸೋತ್ರೆ ಓಕೆ ಅವ್ರು ನೆಕ್ಸ್ಟ್ ಫಿಲಮ್ ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ದಯಮಾಡಿ ಯಾರು ಸುಧಾ ಫ್ಯಾನ್ ವಾರನ್ನ ಸೊ ಮಾಡಕ್ ಹೋಗ್ಬೇಡಿ. ಓಕೆ, ಎಲ್ಲರೂ ಸುಧಾ ನಮ್ಮ ಸಣ್ಣ ಪುಟ್ಟ ಒಂದು ಮಿಸ್ಟೇಕನ್ನು ಆಗುತ್ತೆ, ಆಗಲ್ಲ ಅಂತ ಹೇಳೋದಿಲ್ಲ. ಹಾಗಾಗಿ ಸಣ್ಣ ಪುಟ್ಟ ಮಿಸ್ಟೇಕನ್ನು ಆದರೆ ನಿಮ್ಮ ಹೊಟ್ಟೆಗೆ ಹಾಕೊಂಡು ಓಕೆ ಪ್ರತಿಯೊಂದು ಸೊ ಸಿನಿಮಾನು ಸುಧಾ ಬಂದು ಸೊ ಥಿಯೇಟ್ರಲ್ಲಿ ಸುಧಾ ನೋಡಿ. ಅದ್ರ ಜೊತೆಲಿ ಸೊ ಇವತ್ತು ಓಕೆ ಒಂದು ವರ್ಷದಲ್ಲಿ ಇನ್ನೂರಿಂದ ಇನ್ನೂರೈವತ್ತು ಓಕೆ ಆ ಫಿಲಮ್ಗಳು ರಿಲೀಸ್ ಆಗ್ತದೆ. ಅದರಲ್ಲಿ ಗೆಲ್ಲುವಂಥವು ಕೇವಲ ಹತ್ತರಿಂದ ಹದಿನೈದು ಸಿನಿಮಾಗಳು ಮಾತ್ರ ಸೊ ಗೆಲ್ತವೆ. ಓಕೆ ನೋಡಿ, ಈ ಒಂದು ಇನ್ನೂರು ಫಿಲಮ್ಗಳು ಸೋತ್ರೆ ಎಷ್ಟು ಜನ ಸೊ ಲಾಸ್ ಆಗ್ತಾರೆ, ಎಷ್ಟು ಜನ ಬೀದಿಗೆ ಬರ್ತಾರೆ. ಪೈರಸಿ ದಯಮಾಡಿ ಯಾರು ಸುಧಾ ಓಕೆ ಕಷ್ಟಪಟ್ಟು ಫಿಲಮನ್ನು ಮಾಡಿರ್ತಾರೆ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಸೊ ಬಂಡವಾಳನ ಹಾಕಿರ್ತಾರೆ. ಹಾಗಾಗಿ ಯಾರು ಸುಧಾ ಪೈರಸಿನ ಮಾಡಕ್ ಹೋಗ್ಬೇಡಿ. ಓಕೆ, ತುಂಬ ಇಂಪಾರ್ಟೆಂಟು. ಎಲ್ಲರೂ ಸುಧಾ ಬಂದು ಫಿಲಮ್ಗೆ ಸುಧಾ ನೋಡಿ. ಸೊ ಯಾರು ಸುಧಾ ಫ್ಯಾನ್ ವಾರನ್ನ ಮಾಡಕ್ ಹೋಗ್ಬೇಡಿ. ನಮ್ಮ ಕನ್ನಡ ಚಿತ್ರರಂಗ ಗೆಲ್ಲಬೇಕು ಅಂದ್ರೆ ಪ್ರತಿಯೊಬ್ಬರು ಸುಧಾ ಕನ್ನಡ ಫಿಲಮನ್ನು ಥಿಯೇಟ್ರಿಗೆ ಸೊ ಬಂದು ಬಂದು ನೋಡಬೇಕಾಗುತ್ತೆ. ನೂರಾರು ಕುಟುಂಬಗಳು ಸೊ ಬೆಳೀತವೆ. ಸೊ ಜೊತೆಗೆ ನಾವು ಇನ್ನೊಬ್ಬರಿಗೆ ಆದರ್ಶವಾಗಿರ್ಬೇಕಾಗುತ್ತೆ. ನಾವು ನಮ್ಮ ಫಿಲಮ್ನೇ ನೋಡಲಿಲ್ಲ ಅಂದರೆ ಬೇರೆ ಓಕೆ ಆ, ಬೇರೆ ರಾಜ್ಯದವರು ಓಕೆ ಬೇರೆ ಫಿಲಮನ್ನು ಓಡಿಸ್ತಾರೆ, ಹಿಂದೂ ಹಿಂದಿ, ತೆಲುಗು, ತಮಿಳು, ಸೊ ಈ ಫಿಲಮ್ನ ಸೊ ಮೂವ್ ಮಾಡ್ತಾರೆ. ಹಾಗಾಗಿ ಸೊ ನಾವು ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸಬೇಕು ಮತ್ತು ಉಳಿಸ್ಬೇಕು. ಹಾಗಾಗಿ ಫ್ಯಾನ್ ವಾರನ್ನು ಮಾಡೋಕೆ ಹೋಗ್ಬೇಡಿ. ಜೊತೆಗೆ ಫ್ಯಾನ್ ವಾರ್ ಮಾಡ್ತಾ ಸೊ ಕೆಟ್ಟ ಕೆಟ್ಟ ಪದಗಳನ್ನ ನಾವು ಮಾತಾಡೋದಲ್ದೇ ನಮ್ಮ ತಾಯಿ ತಂದೆನ ಸೊ ಕರ್ಕೊಬರ್ತೀವಿ. ಖಂಡಿತವಾಗಿಯೂ ಫ್ಯಾನ್ ವಾರಲ್ಲಿ ತಾಯಿ ತಂದೆನ ಕರ್ಕೊ ಬರೋದು ಬೇಡ, ಓಕೆನಾ? ಎಲ್ಲರೂ ಚೆನ್ನಾಗಿರೋಣ, ಒಗ್ಗಟ್ಟಲ್ಲಿ ಓಕೆ ಶಕ್ತಿ ಇದೆ. ಒಗ್ಗಟ್ಟಿದ್ದ ಒಗ್ಗಟ್ಟಿಂದ ಇದ್ದರೆ ಏನ್ ಬೇಕಾದ್ರೂ ಸುಧಾ ಮಾಡ್ಬೋದು. ಒಗ್ಗಟ್ಟನ್ನ ಕಳ್ಕೊಂಡ್ರೆ ನನ್ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ನಾನಾಗಲ್ಲ ಅಂದ್ರೆ ಹೇಗ್ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ? ಸಾಧ್ಯನಾ? ಸೊ ಯಾವುದೇ ಒಂದು ಇಂಡಸ್ಟ್ರಿ ತೆಗೆದುಕೊಳ್ಳಿ, ಅಲ್ಲಿ ಒಗ್ಗಟ್ಟಿದ್ದಾಗ ಮಾತ್ರ ನಾವೇನಾದ್ರು ಅಚೀವ್ಮೆಂಟ್ ಮಾಡೋದಕ್ಕಾಗುತ್ತೆ, ಗೆಲ್ಲೋದಕ್ಕಾಗುತ್ತೆ, ಸಾಧನೆ ಮಾಡೋದಕ್ಕಾಗುತ್ತೆ. ಒಗ್ಗಟ್ಟಿಲ್ಲ ಅಂದ್ರೆ ನಾವೆಲ್ಲೂ ಅಚೀವ್ಮೆಂಟ್ ಮಾಡೋಕ್ಕಲ್ಲ, ಎಲ್ಲೂ ಸಾಧನೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಚಿತ್ರರಂಗ ಉಳಿಬೇಕು ಮತ್ತೆ ಬೆಳಿಬೇಕಂದ್ರೆ ಎಲ್ಲರ ಸಪೋರ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಎಲ್ಲರೂ ಸುಧಾ ಸಹಕರಿಸಿ ಸೊ ನ ಆ, ಅಂತ ಹೇಳ್ತಾ, ಸೊ ನನ್ನಲ್ಲಿ ಯಾವ್ದಾದ್ರು ಮಾತಲ್ಲಿ ಸೊ ಮಿಸ್ಟೇಕ್ ಇದ್ದರೆ ದಯಮಾಡಿ ಕ್ಷಮಿಸಿ. ಆ ಜೊತೆಗೆ ಸೊ ಸಬ್ಸ್ಕ್ರೈಬ್ ಆಗಿ ಆ, ಈ ಒಂದು ಯೂಟ್ಯೂಬ್ ಚಾನಲನ್ನು ಹೊಸ ಹೊಸ ವಿಷಯಗಳನ್ನ ಸೊ ಹೇಳ್ತಾ ಹೋಗ್ತೀನಿ, ಶೇರ್ ಮಾಡಿ, ಓಕೆನಾ? ಸೊ ಕನ್ನಡ ಚಿತ್ರರಂಗವನ್ನು ಪ್ರತಿಯೊಬ್ಬರು ಸುಧಾ ಸಪೋರ್ಟನ್ನು ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಸೊ ಮುಗಿಸ್ತಾ ಇದ್ದೀನಿ. Thank you so much.